Hi friends, welcome to kisha channel. ಇವತ್ತೇನಪ್ಪ ಅಂದರೆ ಎಲ್ಲರೂ ಕಡಲೆ ಬೇಳೆನ ಬಳಸ್ಕೊಂಡು ವಡೆ ಮಾಡ್ತಾರೆ. ಬಟ್ ನೀವು ಇವತ್ತು ಹೆಸರು ಕಾಳನ್ನ ಬಳಸ್ಕೊಂಡು ಯಾವ ರೀತಿ ವಡೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡರಿಂದ ಮೂರು ಅವರ್ ನೆನೆಸಿರುವಂತಹ ಹೆಸರು ಕಾಳನ್ನ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಂತರ ಒಂದು ಇಂಚು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಬರೋಣ ಬನ್ನಿ. ಯಾವುದೇ ಥರ ನೀರು ಹಾಕ್ಕೊಳ್ಬೇಡಿ, ನೀರು ಹಾಕ್ಕೊಳ್ದೆ ತರ್ತರಿಯಾಗಿ ರುಬ್ಕೊಳ್ಳಿ. ಇವಾಗ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡ್ತಿರ್ಬೋದು ಯಾವ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀವಿ ನಾವು ಅಂತ. ಈ ಥರ ನೀವು ರುಬ್ಕೊಳ್ಳಿ, ನೀರು ಹಾಕ್ಕೊಳ್ದೆ ರುಬ್ಕೊಳ್ಳಿ. ಇವಾಗ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ಬನ್ನಿ. ಇವಾಗ ನಂತರ ಅದಕ್ಕೆ ನಾನು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೋಬೋದು, ನುಗ್ಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ. ನಾನು ಅವೆರಡೂ ಹಾಕೋಕ್ಕೋಗಿಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ. ನಂತರ ನಾವು ಕಲಸೋದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೊಳ್ಳೋಣ ಬನ್ನಿ. ನಾನು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ನೀವು ಕಡಲೆ ಹಿಟ್ಟು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಗೆ ಕೂಡ ವಡೆ ಮಾಡ್ಬೋದು. ಕಡಲೆ ಹಿಟ್ಟು ಹಾಕೋದೇನೆ ಕೂಡ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ನಂತರ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಬೇಕಾದರೆ ಸೋಡಾ ಕೂಡ ಹಾಕ್ಕೋಬೋದು, ನಾನು ಸೋಡಾ ಹಾಕೋಕ್ಕೋಗಿಲ್ಲ, ನೀವು ಹಾಕ್ಕೊಳ್ಬೋದು. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ನಾವು ಹಾಕಿರೋ ಅಷ್ಟು ಐಟಮ್ ಕೂಡ ಹೊಂದ್ಕೊಳ್ಳಿ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ನಾವು ರುಬ್ಬಬೇಕಾದ್ರೆ ಯಾವುದೇ ಥರ ನೀರನ್ನ ಹಾಕೋಕೆ ಹೋಗ್ಬೇಡಿ ರುಬ್ಕೊಳ್ಳೋಕ್ಕೆ, ಹಾಗೆ ತರ್ತರಿಯಾಗಿ ರುಬ್ಕೊಳ್ಳಿ. ಇವಾಗ ನಿಮ್ಗೆ ಏನಾದರೂ ಗಟ್ಟಿ ಅನಿಸಿದ್ರೆ ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಜಾಸ್ತಿ ತಿಳ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ವಡೆ ತಟ್ಟೋದಕ್ಕಾಗಲ್ಲ. ನೋಡ್ತಿರ್ಬೋದು ನಾನು ಯಾವ ಥರ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ ಅಂತ. ಇವಾಗ ನಾನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಯಾವ ಥರ ಬಂದಿದೆ ಹಿಟ್ಟು ಅಂತ. ಇವಾಗ ನಮಗೆ ವಡೆ ತಟ್ಟೋದಕ್ಕೆ ಏನು ಸೈಜ್ ಬೇಕು ಆ ಸೈಜು ಉಂಡೆನ ಮಾಡಿಟ್ಕೊಳ್ಳೋಣ. ನೋಡಿ, ನಾನು ಈ ಥರ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಒಂದೇ ಸಲ ಉಂಡೆ ಮಾಡಿ ಇಟ್ಕೊಬಿಟ್ರೆ ಈಸಿ ಆಗುತ್ತೆ. ಎಣ್ಣೆ ಕಾದ ನಂತರ ಒಂದೊಂದಾಗಿ ವಡೆ ತಟ್ಟಿ ತಟ್ಟಿ ಬಿಡ್ಬೋದು. ಸೊ ಹಾಗಾಗಿ ನಾನು ಎಲ್ಲನೂ ಒಂದೇ ಸಲ ಉಂಡೆ ಮಾಡ್ಕೊಂಡು ಇಟ್ಕೊಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರ್ಬೋದು, ನಾನು ಒಂದು ಕಪ್ ಹೆಸರು ಕಾಳು ತೊಗೊಂಡಿದ್ದೆ. ಒಂದು ಕಪ್ ಹೆಸರು ಕಾಳಿಗೆ ಎಷ್ಟು ಆಗಿದೆ ಅಂತ ನೀವೇ ನೋಡಿ, ಎಷ್ಟು ಉಂಡೆ ಆಗಿದೆ ಅಂತ. ಈಗ ಎಲ್ಲನೂ ಉಂಡೆನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಇಷ್ಟು ಉಂಡೆ ಆಗಿದೆ ನನಗೆ ಒಂದು ಕಪ್ಗೆ. ಇವಾಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳಿ. ನಮಗೆ ಈ ವಡೆ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ನಂತರ ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಉಂಡೆನ ತಟ್ಟಿ ತಟ್ಟಿ ಹಾಕ್ಕೊಳ್ಳಿ. ವಡೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತಟ್ಟೆ ಹಾಕ್ಕೊಳ್ಳಿ. ನೋಡ್ತಿರ್ಬೋದು ನಾವು ಯಾವ ರೀತಿ ತಟ್ಟೆ ಹಾಕೋತಾ ಇದ್ದೀವಿ ಅಂತ. ಈ ಬೇಯಿಸುವಾಗ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ, ಹೈ ಫ್ಲೇಮಲ್ಲಿ ಬೇಯಿಸೋಕೆ ಹೋಗ್ಬಿಡಿ, ವಡೆ ಬೇಗ ಸೀದೋಗ್ಬಿಡುತ್ತೆ, ಮೇಲ್ಗಡೆ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ. ನೋಡ್ತಿರ್ಬೋದು ಇವಾಗ ಒಂದು ನಿಮಿಷ ಆದಮೇಲೆ ಆ ವಡೆನ ತಿರ್ವಾಕಿ ತಿರ್ವಾಕೊಂಡು ಎರಡೂ ಕಡೆ ಈಕ್ವಲಾಗಿ ಬೇಯಿಸಿ, ಎರಡೂ ಕಡೆ ಕಲರ್ ಬರಲಿ, ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು.
ಹ್ಞೂ ಹೋಯ್ತಾಳೆ ಈಗ ಈಗ.
ಇವಾಗ ನೀವು ನೋಡ್ತಿರ್ಬೋದು ಯಾವ ಥರ ಬಂದಿದೆ ಕಲರ್ ವಡೆ ಅಂತ. ಇಷ್ಟು ಕಲರ್ ಬಂದಿದ್ರೆ ಸಾಕು. ತೋರಿಸ್ತಿದ್ದೀನಲ್ಲ ವಿಡಿಯೋದಲ್ಲಿ, ಆ ಥರ ಬರಲಿ. ಇವಾಗ ಅದನ್ನು ಒಂದು ಪ್ಲೇಟ್ಗೆ ಎತ್ಕೊಳ್ಳೋಣ ಬನ್ನಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಯಾವ ರೀತಿ ವಡೆ ಮಾಡಿದ್ವಿ ಅಂತ, ಹೆಸರು ಕಾಳನ್ನ ಬಳಸ್ಕೊಂಡು ಯಾವ ರೀತಿ ವಡೆ ಮಾಡ್ಬೋದು ಅಂತ. ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you for watching.